ಗಂಡನ ತಾಯಿಯ ಫೋನ್ ಬಂದಾಗ ಒಂದೇ ನಿಮಿಷ ಮಾತಾಟು, ನಾನು ಬ್ಯುಸಿ ದಿನತ್ತೆ ಮತ್ ಮಾಡ್ತೀನಿ ಅಂತ ಹೇಳಿ ಅವಳ ಅಮ್ಮನ ಫೋನ್ ಬಂದಾಗ ಒಂದು ಗಂಟೆ ಮಾತನಾಡುವ ನನ್ನ ಹೆಂಡತಿಗೆ ಅಭಿನಂದನೆಗಳು. ಗಾಡೀಲಿ ಹೋಗ್ಬೇಕಾದ್ರೆ ಬ್ರೇಕ್ ಯಾವ ಕಡೆ ಇದೆ, ಕ್ಲಚ್ ಯಾವ ಕಡೆ ಇದೆ ಅನ್ನೋ ಕನಿಷ್ಠ ಜ್ಞಾನ ಇಲ್ಲದೆ ಇದ್ರೂ ಕೂಡ ಡ್ರೈವಿಂಗ್ ಅಲ್ಲಿ ನನಗೆ ಮಾರ್ಗದರ್ಶನ ಮಾಡೋ ನನ್ನ ಹೆಂಡತಿಗೆ ಅಭಿನಂದನೆಗಳು. ಜೀವನ ಪೂರ್ತಿ ಒಂದೇ ಒಂದು ತಪ್ಪು ಮಾಡದ ನನ್ನ ಹೆಂಡತಿಗೆ ಅಭಿನಂದನೆಗಳು. ತನ್ನ ಗಂಡನ ಪ್ರತಿಯೊಂದು ಸರಿಯಲ್ಲೂ ಕೂಡ ಒಂದು ತಪ್ಪನ್ನು ಹುಡುಕುವ ನನ್ನ ಹೆಂಡತಿಗೆ ಅಭಿನಂದನೆಗಳು. ತವರು ಮನೆಯ ಪ್ರತಿಯೊಂದು ವಿಷಯದಲ್ಲೂ ಕೂಡ ಮೂಗು ತೂರಿಸುವುದರಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದಿರುವುದಕ್ಕೆ ಅಭಿನಂದನೆಗಳು ಹೆಂಡತಿ. ಅಮೆಜಾನ್, ಮಿಂತ್ರಾ, ಫ್ಲಿಪ್ಕಾರ್ಟ್ ಅಲ್ಲಿ ಡ್ರೆಸ್ ಆರ್ಡರ್ ಮಾಡಿ ಪ್ರತಿ ಬಾರಿಯೂ ಕೂಡ ಸೈಜ್ ಕರೆಕ್ಟ್ ಇಲ್ಲ ಅಂತ ಹೇಳಿ ರಿಟರ್ನ್ ಮಾಡೋದ್ರಲ್ಲಿ ಇಡೀ ಭೂಮಂಡಲಕ್ಕೆ ಪ್ರಥಮ ಸ್ಥಾನ ಪಡೆದಿರುವುದಕ್ಕೆ ಅಭಿನಂದನೆಗಳು ಹೆಂಡತಿ. ಗಂಡನಿಗೆ ಮೀಟಿಂಗ್ ಶುರುವಾಗೋ ಟೈಮಲ್ಲೇ ಮಿಕ್ಸಿ ರನ್ ಮಾಡೋದ್ರಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಪ್ರಥಮ ಸ್ಥಾನ ಗಳಿಸಿರುವುದಕ್ಕೆ ಅಭಿನಂದನೆಗಳು ಹೆಂಡತಿ. ಗಂಡನ ಮೊಬೈಲ್ ಅನ್ನು ಯಾವಾಗ ಬೇಕಾದರೂ ಚೆಕ್ ಮಾಡಲು ಸಂಪೂರ್ಣ ಸ್ವಾತಂತ್ರ್ಯವನ್ನು ತಾನಾಗೇ ಪಡೆದುಕೊಂಡಿರುವ ನನ್ನ ಹೆಂಡತಿಗೆ ಅಭಿನಂದನೆಗಳು. ಗಂಡನಿಗೆ ಒಂದು ಸಾವಿರ ಸಾಲ ಕೊಟ್ಟು ಅದನ್ನು ಹತ್ತು ಸಾವಿರ ಆಗುವವರೆಗೂ ವಸೂಲಿ ಮಾಡೋದ್ರಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಪ್ರಥಮ ಸ್ಥಾನ ಗಳಿಸಿರುವುದಕ್ಕೆ ಅಭಿನಂದನೆಗಳು ಹೆಂಡತಿ. ಬೈಕಲ್ಲಿ ಹೋಗ್ಬೇಕಾದ್ರೆ ಲೊಕೇಶನ್ ನೋಡ್ತಾ ರೈಟಿಗೆ ಹೋಗ್ಬೇಕಾದ್ರೆ ಲೆಫ್ಟ್, ಲೆಫ್ಟಿಗೆ ಹೋಗ್ಬೇಕಾದ್ರೆ ರೈಟು ಅಂತ ಹೇಳಿ ಮಾರ್ಗದರ್ಶನ ಮಾಡೋ ನನ್ನ ಹೆಂಡತಿಗೆ ಅಭಿನಂದನೆಗಳು. ವಾರ್ಡ್ರೋಬಲ್ಲಿ ಸಾಸಿವೆ ಕಾಳಿಡಕ್ಕೂ ಜಾಗ ಇಲ್ದಿರಷ್ಟು ಬಟ್ಟೆ ಇದ್ರೂ ಕೂಡ ಪ್ರತಿ ಫಂಕ್ಷನ್ಗೂ ಕೂಡ ರೀ ನನ್ನ ಹತ್ರ ಬಟ್ಟೆನೇ ಇಲ್ಲ ಹಾಕಕ್ಕೆ ಅನ್ನೋದ್ರಲ್ಲಿ ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನ ಗಳಿಸಿರುವುದಕ್ಕೆ ಅಭಿನಂದನೆಗಳು ಹೆಂಡತಿ. ಗಂಡನ ಕುಟುಂಬದಲ್ಲಿ ನಡೆಯುವ ಪ್ರತಿಯೊಂದು ವಿಷಯವನ್ನು ಕೂಡ ತವರು ಮನೆಗೆ ಫೋನ್ ಮಾಡಿ ಪಿನ್ ಟು ಪಿನ್ ಅಪ್ಡೇಟ್ ಕೊಡುವುದರಲ್ಲಿ ಇಡೀ ಭೂಮಂಡಲದಲ್ಲೇ ಪ್ರಥಮ ಸ್ಥಾನವನ್ನು ಪಡೆದಿರುವ ನನ್ನ ಮಡದಿಗೆ ಅಭಿನಂದನೆಗಳು. ತವರು ಮನೆಯಲ್ಲಿ ನಡೆಯುವ ಎಲ್ಲಾ ವಿಷಯಗಳನ್ನು ಮುಚ್ಚಿಟ್ಟು ಸ್ವಲ್ಪ ಪಾಸಿಟಿವ್ ವಿಷಯ ಮಾತ್ರ ಗಂಡನಿಗೆ ಹೇಳುವ ವಿಷಯದಲ್ಲಿ ಪ್ರಥಮ ಸ್ಥಾನ ಪಡೆದಿರುವುದಕ್ಕೆ ಅಭಿನಂದನೆಗಳು ಹೆಂಡತಿ. ಫ್ರೆಂಡ್ಸ್ ಜೊತೆ ಮಾಡಿರುವ ಎಲ್ಲಾ ಟ್ರಿಪ್ ಪ್ಲಾನ್ಗಳನ್ನು ಕೂಡ ಸಕ್ಸಸ್ಫುಲ್ ಆಗಿ ತಡೆ ಹಿಡಿದಿರುವುದಕ್ಕೆ ಅಭಿನಂದನೆಗಳು ಹೆಂಡತಿ. ತಿಂಡಿ ಏನ್ ಮಾಡಬೇಕು ಅಂತ ಮೊದಲೇ ಫಿಕ್ಸ್ ಆಗಿದ್ರು ಕೂಡ ರೀ ತಿಂಡಿ ಏನ್ ಮಾಡ್ಲಿ, ನೀವು ಹೇಳಿದ್ದನ್ನೇ ಮಾಡ್ತೀನಿ ಅಂತ ಪುಂಗೋದ್ರಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದ ನನ್ನ ಮಡದಿಗೆ ಅಭಿನಂದನೆಗಳು. ತನಗಿಷ್ಟ ಆಗದೇ ಇರೋ ಕೆಲಸದಲ್ಲಿ ನಮ್ಮ ಯಜಮಾನ್ರು ಒಂದು ಮಾತು ಕೇಳಿ ಹೇಳ್ತೀನಿ ಅಂತ ಹೇಳಿ ಆಮೇಲೆ ಯಜಮಾನ್ರು ಬೇಡ ಅಂದ್ರು ಅಂತ ಯಜಮಾನ್ರ ಮೇಲೆ ಗೂಬೆ ಕೂರಿಸೋದ್ರಲ್ಲಿ ಪ್ರಥಮ ಸ್ಥಾನ ಪಡೆದ ನನ್ನ ಮಡದಿಗೆ ಅಭಿನಂದನೆಗಳು. ಗಂಡನ ಯಾವ ಜೇಬಲ್ಲಿ ದುಡ್ಡಿರುತ್ತೋ ಅದೇ ಪ್ಯಾಂಟನ್ನ ವಾಶ್ ಮಾಡ್ಲಿಕ್ಕೆ ಅಂತ ಕಲೆಕ್ಟ್ ಮಾಡಿ ಆ ದುಡ್ಡಲ್ಲೇ ಸೇವಿಂಗ್ಸ್ ಮಾಡಿ ಗೋಲ್ಡ್ ಖರೀದಿ ಮಾಡಿರುವ ನನ್ನ ಮಡದಿಗೆ ಅಭಿನಂದನೆಗಳು.
ಜೀವನದಲ್ಲಿ ಏನೇ ಒಳ್ಳೇದಾದ್ರೂ ಕೂಡ ಹೆಂಡತಿ ಮಾತು ಕೇಳಿದ್ದಕ್ಕೆ ಒಳ್ಳೇದಾಯ್ತು ರೀ ಅಂತ ಹೇಳಿ, ಜೀವನದಲ್ಲಿ ಏನೇ ಕೆಟ್ಟದ್ದಾದ್ರೂ ಕೂಡ ನನ್ನ ಮಾತು ಕೇಳಿಲ್ವಲ್ಲ ಅದಕ್ಕೆ ಕೆಟ್ಟದ್ದಾಯ್ತು ಅನ್ನೋದ್ರಲ್ಲಿ ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದ ನನ್ನ ಮಡದಿಗೆ ಅಭಿನಂದನೆಗಳು. ಎಷ್ಟೇ ಬ್ಯುಸಿ ಇದ್ರೂ ಕೂಡ ಅಕ್ಕಪಕ್ಕದ ಮನೆಯಲ್ಲಿ ಜಗಳ ಆಗ್ಬೇಕಾದ್ರೆ ಕಿಟಕಿ ಇಣುಕಿ ನೋಡೋದ್ರಲ್ಲಿ ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದಿರೋದಕ್ಕೆ ಅಭಿನಂದನೆಗಳು ಹೆಂಡತಿ.